ನಮ್ಮ ಇದೆ ಸರ್ಕಾರದಲ್ಲಿ ಚಿಂತೆನೇ ಇದೆ ಯು ಎಲ್ ಬಿ ಬಸವ ಅಂಬೇಡ್ಕರ್ ವಾಜಪೇಯದಲ್ಲಿ ಏನಿವತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀವಿ ಅದಕ್ಕೆ ಜನರಲ್ಗೆ ಮೂರುವರೆ ಲಕ್ಷ ಮಾಡಬೇಕು ಎಸ್ ಎಸ್ ಸಿ ಟಿಗೆ ನಾಲ್ಕು ಲಕ್ಷ ಮಾಡಬೇಕಂತ ಚಿಂತೆ ಇದೆ ಅದ್ರ ಜೊತೆಯಲ್ಲಿ ಸದಸ್ಯರು ಹೇಳ್ದಂಗೆ ಬಡವ್ರ ಮನೆ ಕಟ್ಟಕ್ಕೆ ಸಾಧ್ಯ ಆಗಲ್ಲ ಈಗ ನಮ್ಮ ಸ್ಲಂ ಬೋರ್ಡ್ದೇ ಉದಾಹರಣೆ ನಾನು ಕೊಡ್ತೀನಿ ನಾನು ಸ್ಲಂ ಬೋರ್ಡಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಹತ್ತು ವರ್ಷ ಹಿಂದೆ ಸ್ಯಾಂಕ್ಷನ್ ಆಗಿರೋದು ಈಗಿಲ್ಲ ಹತ್ತು ವರ್ಷ ಹಿಂದೆ ಸ್ಯಾಂಕ್ಷನ್ ಆಗಿರೋದು ಈಗ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಕಾಸ್ಟ್ ಆಗ್ತದೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ ರಾಜ್ಯ ಸರ್ಕಾರದಿಂದ ಜನ್ರಲ್ಗೆ ಒಂದು ಒಂದೂವರೆ ಲಕ್ಷ ಕೊಡ್ತಾರೆ ಎಸ್ ಸಿ ಎಸ್ ಟಿ ಇದ್ದರೆ ಎರಡು ಲಕ್ಷ ಕೊಡ್ತಾರೆ ಅವರೇಜ್ ತೊಗೊಂಡ್ರೆ ಮೂರು ಲಕ್ಷ ಆಗ್ತದೆ ನಾಲ್ಕೂವರೆ ಲಕ್ಷ ಬಡವರು ಎಲ್ಲಿಂದ ಕೊಡೋಕ್ಕೆ ಸಾಧ್ಯ ಬಡವರು ಕಟ್ಟಕ್ಕೆ ಸಾಧ್ಯ ಆಗೋಲ್ಲ ಸ್ಲಮ್ ಬೋರ್ಡ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರೈವತ್ಮೂರು ಮನೆಗೆ ಏಳು ಸಾವಿರದ ನಾನ್ನೂರು ಕೋಟಿ ಅದೇ ಥರ ರಾಜೀವ್ ಗಾಂಧಿ ಆಶ್ರಯ ಮನೆಗಳು ಅಂತೀವಿ ನಾವು ಅದಕ್ಕೆ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆ ಅರವತ್ತು ಮನೆಗೆ ಎರಡು ಸಾವಿರದ ನೂರು ಕೋಟಿ ಒಟ್ಟಾಗಿ ಒಂಬತ್ತುವರೆ ಸಾವಿರ ಕೋಟಿ ಬೆನಿಫಿಷರಿ ಪೇಮೆಂಟ್ ಕೊಡಬೇಕಾಗಿತ್ತು ಬರೇ ಹತ್ತು ವರ್ಷದಲ್ಲಿ ಬೆನಿಫಿಷರಿ ಬರೇ ಕೊಟ್ಟಿರೋದು ಮುನ್ನೂರು ಹತ್ತು ಕೋಟಿ ಕೊಟ್ಟವರೆ ಯಾರು ಐದು ಸಾವಿರ ಕೊಟ್ಟವ್ರೆ ಹತ್ತು ಸಾವಿರ ಕೊಟ್ಟವ್ರೆ ಹದಿನೈದು ಸಾವಿರ ಆದಮೇಲೆ ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ ನಮ್ಮ ಸರ್ಕಾರ ಬಂದಾದಮೇಲೆ ನಾನು ಹೋಸ್ ಸತಿ ಮಂತ್ರಿ ಆದಮೇಲೆ ನನ್ನ ಗಮನಕ್ಕೆ ಬಂದಾದಮೇಲೆ ನಾನು ನಿಮ್ಮ ಮುಖ್ಯಮಂತ್ರಿಗೆ ಗಮನಕ್ಕೆ ತಂದೆ ನಾನು ಸರ್ ಹಿಂದಿನ ಸರ್ಕಾರದಲ್ಲಿ ನಾವು ಮನೆಗಳಿಗೆ ಸ್ಯಾಂಕ್ಷನ್ ಮಾಡಿದ್ದು ಬಡವ್ರ್ಗೆ ಒಂದು ಮನೆ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ ಕಾರಣ ಅಂದರೆ ಏಳುವರೆ ಲಕ್ಷದಲ್ಲಿ ನಾಲ್ಕುವರೆ ಲಕ್ಷ ಬೆನಿ ಬಡವರು ಕೊಡಬೇಕಾಗ್ತದೆ ಅವರು ಬಡವ್ರು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳ್ಬಿಟ್ಟು ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ಮನೆ ಮುಖ್ಯಮಂತ್ರಿಗಳು ಎರಡು ಮೂರು ರಿವ್ಯೂ ಮೀಟಿಂಗ್ ಮಾಡಿ ನೀನು ಹೇಳ್ತಾರೆ ಆಗೋಣ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಸರ್ಕಾರ ವತಿಯಿಂದನೇ ನಾಲ್ಕು ಲಕ್ಷ ರೂಪಾಯಿ ಕೊಡಬೇಕಂತ ತೀರ್ಮಾನ ಮಾಡಿ ಹೋದ ವರ್ಷದಲ್ಲಿ ನಾವು ಹತ್ತು ವರ್ಷದ ಒಂದು ಮನೆ ಕೊಟ್ಟಿರಲಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ ಈಗ ಬರೋ ತಿಂಗಳು ಜನ್ವರಿಯಲ್ಲಿ ಇಪ್ಪತ್ನಾಲ್ಕನೇ ತಾರೀಖಿಗೆ ನಲ್ವತ್ತೆರಡು ಸಾವಿರ ಮನೆಗಳು ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ ನಾವು ಸರ್ಕಾರ ವತಿಯಿಂದಾನೆ ಹಾಗಾಗಿ ನಾವು ಮೂರುವರೆ ನಾಲ್ಕು ಲಕ್ಷ ಮಾಡಬೇಕಂತ ಸರ್ಕಾರದ ಚಿಂತನೆ ಇದೆ ಬಡವರು ಒಳ್ಳೇದು ಮಾಡಬೇಕಂತ ಮನೆ ಮುಖ್ಯಮಂತ್ರಿಗಳು ಬರೋ ಬಜೆಟನ್ನು ಮಾಡುವ ಅಂತ ಹೇಳಿದ್ದಾರೆ